ರಾಜ್ಯ ಸರ್ಕಾರದ ವಿರುದ್ಧ ಸಂಸದೆ ಸುಮಲತಾ ಅಂಬರೀಶ್ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈಗಿರುವ ಸಕ್ಕರೆ ಕಾರ್ಖಾನೆಯನ್ನು ಸರಿಯಾಗಿ ನಡೆಸಲಾಗದೆ ಹೊಸ ಕಾರ್ಖಾನೆ ಮಾಡಲು ರಾಜ್ಯ ಸರ್ಕಾರ ಹೊರಟಿದೆ. ಮೈಶುಗರ್ನ ಕಾರ್ಖಾನೆಯಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ನಡೆಯುತ್ತಿದೆ. ಇದನ್ನು ಜನರು ಗಮನ ಹರಿಸಬೇಕು. ಇಷ್ಟು ದಿನ ಕಾರ್ಖಾನೆ ಸರ್ಕಾರಿ ಸ್ವಾಮ್ಯದಲ್ಲಿ ನಡೆಯಬೇಕು ಎಂದು ಹೋರಾಟ ಮಾಡಿದ ಸಂಘಟನೆಗಳು ಇವಾಗ ಎಲ್ಲೋಗಿದ್ದಾರೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಯಾರ್ಯಾರ ಸ್ವಾರ್ಥಕ್ಕೆ, ಯಾರ್ಯಾರ ಭ್ರಷ್ಟಾಚಾರಕ್ಕೆ ಅದು ಎಷ್ಟು ದುಡ್ಡು ಎಲ್ಲಿಗೆ ಹೋಗ್ತಿದೆ, ಯಾರು ತಗೊತಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಒಂದು ಆನ್ಸರ್ ಇಲ್ಲ ನಮಗೆ.
ಅಲ್ಲ, ಈಗ ಇದು ಈಗ ನೀವು ಇದು ಹುನ್ನ ಹಾಳು ಮಾಡೋ ಹುನ್ನಾರನ ಇದು ಅಂತ.
ಅಲ್ಲ, ಇದನ್ನ ನೀವು ಸರಿಪಡಿಸಿ. ಈಗ ಅಷ್ಟು ಗಲಾಟೆ ಮಾಡಿ ನೀವು ಉಳಿಸ್ಬೇಕು, ಇಲ್ಲ ಮೈಶುಗರ್ ಕಾರ್ಖಾನೆ ಸರ್ಕಾರನೇ ಉಳಿಸ್ಕೋಬೇಕು, ಸರ್ಕಾರನೇ ನಡೆಸ್ಬೇಕು ಅಂತ ಪ್ರತಿಭಟನೆ ಮಾಡಿದವ್ರು ಬಂದು ಫಸ್ಟ್ ನನ್ಗೆ ಆನ್ಸರ್ ಕೊಡಬೇಕು. ಈಗ ಏನಂತೀರ ಅದನ್ನ? ಇದೇ ಸರ್, ಇದೇ ಸಕ್ಕರೆ ಕಾರ್ಖಾನೆನೇ ನೀವು ಸರಿ ಮಾಡಿಸೋಕ್ಕಾಗ್ತಿಲ್ಲ, ಇನ್ನೂ ಮೆಷಿನ್ರಿ ಸರಿಯಾಗಿಲ್ಲ ಅಂತಾರೆ, ಇನ್ನೂ ಹೊಸದಾಗಿ ಅದನ್ನು ತರಬೇಕು ಅಂತಾರೆ, ಇನ್ನೂ ಅದ್ರ ರೆನೋವೇಷನ್ we are S ಪ್ಯಾಕೇಜ್ಗಳು ಇನ್ನೂ ಉಳಿದಿದೆ ಅಂತೆ. ನಾನು ನಿನ್ನೆ ಮೊನ್ನೆ ಮಾತಾಡಿದೆ ಮೈಶುಗರ್ ಇವ್ರ ಜೊತೇಲಿ, ಅಧಿಕಾರಿ ಜೊತೇಲಿ, ಇನ್ನೂ ಉಳಿದಿದೆ, we are S ಎಲ್ರಿಗೂ ಕೊಟ್ಟಿಲ್ಲ ಅಂತಾರೆ, ಈ ಇನ್ನೂ ಮೆಷಿನ್ರಿ ಇನ್ನಷ್ಟು ನಮಗೆ ಫಂಡ್ಸ್ ಬೇಕು ಅಂತಾರೆ. ಇದಕ್ಕೆ ನೀವು ಮಾಡ್ತಾ ಇಲ್ಲ ಅಂದಮೇಲೆ ಹೊಸ ಕಾರ್ಖಾನೆ ಮಾಡುವಂಥ ಈ ಇದಕ್ಕೆ ಯಾವ ರೀತಿ ಭ್ರಷ್ಟಾಚಾರ ಅಲ್ಲಿ ಆಗುತ್ತೆ ಅನ್ನೋದು ನಾವು ಊಹೆ ಮಾಡ್ಕೊಳ್ಳೋದು ಕಷ್ಟನಾ? ಮಂಡ್ಯ ಜನರಿಗೆ ಅಷ್ಟು ತಿಳುವಳಿಕೆ ಇಲ್ವಾ ಅಲ್ಲಿ ಏನೇನು ನಡೀಬೋದು ಈ ವಿಚಾರದಲ್ಲಿ ಅಂತ? ನೀವು ಐನೂರು ಕೋಟಿ ಅಂತೀರ. ಒಂದು ಬೋರ್ವೆಲ್ನ ನೀವು ಡಿಗ್ ಮಾಡಬೇಕಾದ್ರೆ ಅದು ಐನೂರು ಅಡಿಗೆ ಹೋಗಿ ನಿಮ್ಗೆ ಇನ್ನೂ ನೀರು ಸಿಕ್ಕಿಲ್ಲ ಅಂದರೆ ಅಲ್ಲೇ ಇನ್ನೊಂದು ಇನ್ನೂರು ಅಡಿ ಹೋಗಿ ಅದನ್ನು ಸರಿ ಮಾಡಿಸಿ, ಅದು ಹೊಸದಾಗಿ ಅದ್ರ ಪಕ್ಕದಲ್ಲಿ ನಾನು ಇನ್ನೊಂದು ಏಳ್ನೂರು ಅಡಿ ಹೊಸದು ನಾನು ಬೋರ್ವೆಲ್ನ ಮಾಡ್ತೀನಿ ಅಂದರೆ ಅರ್ಥ ಏನಿದೆ ಅದು?
ಇದು ಒಟ್ಟಾರೆಯಾಗಿ ಇದನ್ನ ನಾಶ ಮಾಡೋ ಹುನ್ನಾರನ ಇದು.
You should try to ನಮ್ಮ ಮೈಶುಗರ್ಗೆ ನಮಗೆ ಬರೀ ಒಂದು ಅದು ಸಕ್ಕರೆ ಕಾರ್ಖಾನೆ ಅಲ್ಲದೆ ಒಂದು ಭಾವನಾತ್ಮಕ ಒಂದು ಒಂದು ಐತಿಹಾಸಿಕವಾದ ಒಂದು ಸ್ಥಾನ ಇದೆ ಅದಕ್ಕೆ. ಅದನ್ನು ನೀವು ಫಸ್ಟ್ ಸರಿ ಮಾಡಿ, ನೀವು ಆಮೇಲೆ ಅದು ಕಾರ್ಖಾನೆ ಮಾಡಿ ನಾವು ಸ್ವಾಗತ ಮಾಡ್ತೀವಿ. ಬಟ್ ಮೈಸೂರು ಇದನ್ನು ನೀವು ಹೊಸದಾಗಿ ಮಾಡಿದಾಗ ಇದು ಇದರ ಗತಿ ಏನು ಅಂತ ಆನ್ಸರ್ ಹೇಳಿ ಫಸ್ಟು. ಅವಾಗ ಇದು ಬಿಟ್ಬಿಡ್ತೀರಾ? ಮತ್ತೆ ಅದಕ್ಕೆ ಬೀಗ ಹಾಕಿ ಬಂದ್ ಮಾಡಿ ಬಿಟ್ಟು ಹಾಕ್ತೀರಾ? ಓ, ಇದು ಮೈ ಮಹಾರಾಜರದು ನಾವು ತುಂಬ ಚೆನ್ನಾಗಿ ಕಾಪಾಡಿದ್ ಕಾಪಾಡಿದ್ವಿ ಅಂತ ತೋರಿಸ್ತೀರಾ? ಇದಕ್ಕೆ ನಾನು ಬರೀ ಸರ್ಕಾರನ ಬ್ಲೇಮ್ ಮಾಡ್ತಿಲ್ಲ.
ಮೇಡಮ್, ನೀವು ಹೇಳ್ತೀರಿ.
ಇಲ್ಲಿ ಹಲವಾರು ಸಂಘಟನೆಗಳು ಅವರವರ ಸ್ವಾರ್ಥ ಅಥವಾ ದೂರದೃಷ್ಟಿ ಲೋಪದಿಂದ ಈ ಒಂದು ಮಟ್ಟಕ್ಕೆ ತಂದು ತಿರ್ಗಾ ನಿಲ್ಲಿಸಿದೆ. ನಮ್ಮ ಐದು ವರ್ಷಗಳ ಹೋರಾಟಕ್ಕೆ ಒಂದು ಬೆಲೆನೇ ಇಲ್ದಂಗೆ ಆಯ್ತು. ಮಂಡ್ಯ ಜನ ಅರ್ಥ ಮಾಡ್ಕೋಬೇಕು, ಇಲ್ಲಿ ಸ್ಥಳೀಯರ ಒಬ್ಬೊಬ್ಬರ ಸ್ವಾರ್ಥ ರಾಜಕಾರಣದಿಂದ ಯಾರಿಗೆ ನಷ್ಟ ಆಗ್ತಿದೆ, ಯಾವ ರೀತಿ ರಾಜಕಾರಣ ಇಲ್ಲಿ ನಡೀತಾ ಇದೆ ಅನ್ನೋದು ಅರ್ಥ ಮಾಡ್ಕೋಬೇಕು ಇಲ್ಲಿಯ ಜನ.